World Health Organization, National Institute of Nutrition, IMRC, Indian Medical Research Centre ಇದನ್ನು ರಿಸರ್ಚ್ ಮಾಡಿ ಈ ಒಂದು ಆರ್ಟಿಕಲ್ಸ್ನ ಪೇಪರಲ್ಲಿ, ಟಿವಿಯಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಕೆಲವರು ನೋಡಿದ್ದಾರೆ, ಕೆಲವರು ನೋಡಿಲ್ಲ. ನೀವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಮೊಬೈಲ್ ಬಾಕ್ಸಲ್ಲಿ ಒಂದು ಮ್ಯಾನುವಲ್ ಬುಕ್ ಅಂತ ಕೊಟ್ಟಿರ್ತಾರೆ. ಪೇಜ್ ನಂಬರ್ 4ರಲ್ಲಿ how to use the mobile ಅಂತ 15 ಪಾಯಿಂಟ್ ಪ್ರಿಂಟ್ ಆಗಿದೆ. ಎಷ್ಟು ಜನ ಓದಿದಿರಿ? ಯಾರೂ ಓದಿಲ್ಲ, ಕರೆಕ್ಟ್? ನಾವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಸೆಲ್ಫಿ ಯಾವ ಥರ ಬರ್ತದೆ, ಎಷ್ಟು ಮೆಗಾಪಿಕ್ಸೆಲ್ ಕ್ಯಾಮರಾ ಇದೆ, ಎಷ್ಟು ಬ್ಯಾಟ್ರಿ ಬ್ಯಾಕಪ್ ಇದೆ, ಯಾವ ಮಾಡಲು, ಯಾವ ಬ್ರ್ಯಾಂಡು ಎಲ್ಲ ನಾವು ಒಂದು ತಿಂಗಳಿಂದ 2 ತಿಂಗಳಿಂದ ಅದನ್ನು ಸ್ಟಡಿ ಮಾಡಿ ಮತ್ತೆ ನಾವು ಮೊಬೈಲ್ನ ಪರ್ಚೇಸ್ ಮಾಡ್ತೇವೆ, ಹೌದಾ ಅಲ್ವಾ? ಆದರೆ how to use the mobile ಅಂತ 15 ಪಾಯಿಂಟು 99.9% ಜನ ಅದನ್ನು ಟಚ್ಚೇ ಮಾಡಿರೋದಿಲ್ಲ. ಅದನ್ನು ಒಂದು ಮೊಬೈಲ್ ಬಾಕ್ಸಲ್ಲಿ ಇರ್ತದೆ, ಇಲ್ಲ ಮೊಬೈಲ್ ಡಸ್ಟ್ಬಿನಲ್ಲಿ ಇರ್ತದೆ. ನನ್ನ ರಿಕ್ವೆಸ್ಟು ಅದನ್ನು ಓದಿ. ತುಂಬ ಜನ ಅದನ್ನು ಓದ್ತಾ ಇಲ್ಲ. ನಾನು ಹೇಳ್ತೇನೆ ಯಾವ ಥರ ಇದೆ ಅಂತ ಹೇಳಿದ್ರೆ, ಪಾಯಿಂಟ್ ನಂಬರ್ 1, ಮೊಬೈಲ್ನ ರೈಟ್ ಸೈಡಲ್ಲಿ ಮಾತಾಡಬೇಡಿ, ಲೆಫ್ಟ್ ಸೈಡಲ್ಲಿ ಅರ್ಧ ಇಂಚು ದೂರದಲ್ಲಿ ಮಾತಾಡಿ. ಮೊಬೈಲ್ನ 15 ಸೆಂಟಿಮೀಟರ್ ದೂರದಲ್ಲಿಟ್ಟು ಇಯರ್ಫೋನ್ ಜೊತೆಗೆ ಮಾತಾಡಿ. ಮೊಬೈಲ್ನ 5 ನಿಮಿಷಕ್ಕಿಂತ ಜಾಸ್ತಿ ಕೈಯಲ್ಲೋ ಪ್ಯಾಂಟ್ ಪಾಕೆಟಲ್ಲೋ ಶರ್ಟ್ ಪಾಕೆಟಲ್ಲೋ ಇಟ್ಕೊಳ್ಬೇಡಿ. ಈ ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ನಿಮ್ಮ ಆರೋಗ್ಯದ ಮೇಲೆ ಹಾನಿಕರ ಆದರೆ we are not responsible ಅಂತ ವೆರಿ ಕ್ಲಿಯರ್ ಆಗಿ ಬರೆದಿದ್ದಾರೆ. 16 ವರ್ಷಕ್ಕಿಂತ ಕೆಳಗಿನ ಮಕ್ಕಳು, ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲ್ನ ಟಚ್ ಮಾಡಬಾರ್ದು. ಸ್ಪೆಷಲ್ ಆಗಿ ಲೇಡೀಸಿಗೆ ಬ್ಲಡ್ಡಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಆಗಲಿಕ್ಕೆ ಕಾರಣ, ಜೆಂಟ್ಸಿಗೆ ಬೋನ್ ಡೆನ್ಸಿಟಿ ಎಲುಬಿನ ಸಾಂದ್ರತೆ ಕಮ್ಮಿ ಆಗಲಿಕ್ಕೆ ಕಾರಣ, ಪುರುಷತ್ವಕ್ಕೆ ಧಕ್ಕೆ ಬರಲಿಕ್ಕೆ ಕಾರಣ ಈ ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ WHOದಲ್ಲಿ ಪ್ರೂವ್ ಆಗಿದೆ. ಹೆಚ್ಚಿನವರು ಮೊಬೈಲ್ನಲ್ಲಿ ಇಟ್ಕೊಳ್ತಾರೆ. ಎಲ್ಲಿ ಇಟ್ಕೊಳ್ತಾರೆ? ಪ್ಯಾಂಟ್ ಪಾಕೆಟಲ್ಲಿ ಇಟ್ಕೊಂಡಾಗ ತೊಡೆಭಾಗದ ನರಗಳು, ತೊಡೆಭಾಗದ ಸ್ನಾಯು, kidney and sperm count and ಇನ್ನೂ ಕೆಲವು ಸೆನ್ಸಿಟಿವ್ ಪಾರ್ಟ್ಗಳು ಡ್ಯಾಮೇಜ್ ಆಗ್ತದೆ. ಕೆಲವನ್ನ ನಾನು ಓಪನ್ ಆಗಿ ಹೇಳಲಿಕ್ಕಾಗೋದಿಲ್ಲ because of ladies ಇಲ್ಲಿದ್ದ ಕಾರಣ. ಇನ್ನು ಕೆಲವರು ಮೊಬೈಲ್ನಲ್ಲಿ ಇಟ್ಕೊಳ್ತಾರೆ. ಇಲ್ಲಿ ಇಟ್ಕೊಂಡ್ರೆ ಏನಾಗ್ತದೆ? ನಮ್ಮ ಹಾರ್ಟ್ ಒಂದು ನಿಮಿಷಕ್ಕೆ 72 ಸಲ ಹಾರ್ಟ್ ಬೀಟ್ ಆಗ್ತದೆ, ಕರೆಕ್ಟಾ? 72 ಸಲ ಹಾರ್ಟ್ ಬೀಟ್ ಆಗಲಿಕ್ಕೆ ಕಾರಣ ನಮ್ಮ ಹಾರ್ಟಿಗೆ ಒಂದು ನಿಮಿಷದಲ್ಲಿ 5ರಿಂದ 6 ಲೀಟರ್ ಬ್ಲಡ್ ಪ್ರೆಷರಲ್ಲಿ ಪಂಪ್ ಆದಾಗ ನಿಮಗೆ ಇದು 72 ಟೈಮ್ಸ್ ನಿಮಗೆ ಹಾರ್ಟ್ ಬೀಟ್ ಆಗೋದು. ಇಂಥ ಜಾಗದಲ್ಲಿ ನಾವು ಮೊಬೈಲ್ ಇಟ್ಕೊಂಡಾಗ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಪಲ್ಸ್ ರೇಟಿಂಗ್ ಕಮ್ಮಿ ಆದಾಗ ಎದೆ ನೋವು ಬರೋದು, ಹಾರ್ಟ್ ಅಟ್ಯಾಕ್ ಆಗೋದು. ಕಳೆದ 4 ವರ್ಷದ ಹಿಂದೆ 2% ಜನ ಯಂಗ್ಸ್ಟರ್ಸ್ ಹಾರ್ಟ್ ಅಟ್ಯಾಕಿಂದ ಡೆತ್ ಆಗ್ತಾ ಇತ್ತು. ಮೊನ್ನೆ ಟೈಮ್ಸ್ ಆಫ್ ಪೇಪರಲ್ಲಿ ಬಂತು, ಈ 2% ಇದ್ದಿದ್ದು 28%ಗೆ ಶೂಟ್ ಔಟ್ ಆಗಿದೆ. ಏನು ಅಂತ ಎನ್ಕ್ವೈರಿ ಮಾಡಿದ್ರೆ 90% people are keeping on mobile left side. ನನ್ನ ರಿಕ್ವೆಸ್ಟು ಆದಷ್ಟು ಇಲ್ಲಿಡೋದನ್ನೇ ಅವಾಯ್ಡ್ ಮಾಡಿ. ಮೊನ್ನೆ ಪುಣೆಯಲ್ಲಿ ಒಂದು ಮಗು ಡೆತ್ ಆಯಿತು. ಏನು ಅಂತ ಎನ್ಕ್ವೈರಿ ಮಾಡಿದ್ರೆ ಮಗು ಬೆಳಿಗ್ಗೆಯಿಂದ ಸಾಯಂಕಾಲ ಗೇಮ್ಸ್ ಆಡೋದು, ಇಂಟರ್ನೆಟ್ ನೋಡೋದು. ನಾವು ರಾತ್ರಿ ಮಲ್ಕೊಳ್ಳೋಕೆ ಮೊಬೈಲ್ ಎಲ್ಲಿ ಇಟ್ಕೊಳ್ತೇವೆ? ರಾತ್ರಿ ಮಲ್ಕೊಳ್ಳೋ ಮೊಬೈಲ್ ಎಲ್ಲಿ ಇಟ್ಕೊಳ್ತೇವೆ? ತಲೆ ಹತ್ರ. ಈ ಮಗು ಸಮೇತ ತಲೆ ಹತ್ರ ಇಟ್ಟಿಟ್ಟು ಬ್ರೈನ್ ಟ್ಯೂಮರ್ ಆಗಿ ಮಗು ಡೆತ್ ಆಯಿತು. ಒಂದು ಕೇಸಲ್ಲ, 18 ಕೇಸು ಯೂಟ್ಯೂಬಲ್ಲಿದೆ. ಎಂಡ್ ಆಫ್ the session ನಾನು ನಿಮಗೆ ಲಿಂಕ್ ಕೊಡ್ತೇನೆ. ಮಕ್ಕಳ ಕೈಗೆ ಕೊಡುವ ಮೊದಲು ಆ ಒಂದು ವಿಡಿಯೋವನ್ನು ನೋಡಿ ಆಮೇಲೆ ಡಿಸೈಡ್ ಮಾಡಿ ಮಕ್ಕಳ ಕೈಗೆ ಕೊಡಬೇಕೋ ಬೇಡವೋ ಅಂತ. ಯಾಕಂದರೆ ಮಕ್ಕಳ ಆರೋಗ್ಯ ನಿಮ್ಮ ಆರೋಗ್ಯ ಯಾರ ಕೈಲಿರೋದು? ನಿಮ್ಮ ಕೈಲಿ. ಹೇಳೋದು ನಮ್ಮ ಕರ್ತವ್ಯ, ಇಂಪ್ಲಿಮೆಂಟ್ ಮಾಡೋದು ಬಿಡೋದು ನಿಮ್ಮ ಆಯ್ಕೆ. ಯಾಕಂದರೆ ನಾವು ನಮ್ಮದು ಹೇಳುವ ಕೆಲಸ ಅಷ್ಟೇ, ಅದನ್ನು ನೋಡ್ಕೊಳ್ಳೋ ಕೆಲಸ ನಿಮ್ಮದಾಗಿರ್ಬೋದು. ಆ್ಯಂಡ್ ಇನ್ನೊಂದು, ಮೊಬೈಲ್ನ 5ರಿಂದ 10 ನಿಮಿಷ ಕಂಟಿನ್ಯೂ ಆಗಿ ಮಾತಾಡಿದಾಗ ನಿಮ್ಮ ಬೆರಳುಗಳೊಂಥರ ಜುಮ್ ಜುಮ್ ಆದಾಗ ಆಗೋದು, ಯಾಕಂದರೆ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇಲ್ಲ. ಇನ್ನೊಂದು, ಮೊಬೈಲ್ನ TV ಹತ್ರ ಇಲ್ಲ ಸ್ಪೀಕರ್ ಹತ್ರ ಇಟ್ಟಾಗ ಕಾಲ್ ಬಂದರೆ ಏನಾಗ್ತದೆ?
Is getting disturb, right? ಅಂತ TV ಅಂತ ಸ್ಪೀಕರ್ ಅಷ್ಟು ಡಿಸ್ಟರ್ಬ್ ಆಗ್ತದೆ ಅಂದರೆ ನಮ್ಮ ಬಾಡಿಯಲ್ಲಿ 72,000 ಕೋಟಿ ನರನಾಡಿಗಳಿದೆ. ದಿವಸಕ್ಕೆ ಒಂದೊಂದು ನರಗಳು ಡ್ಯಾಮೇಜ್ ಆದಾಗ ನಿಮ್ಮ ಇಮ್ಯುನಿಟಿ ಪವರ್, ನಿಮ್ಮ ಶಕ್ತಿ ಆ್ಯಂಡ್ ಕ್ಯಾನ್ಸರ್ ಸೆಲ್ಗಳು ಯಾವ ಥರ ಕ್ರಿಯೇಟ್ ಆಗ್ತದೆ ಅಂತ ಪೇಪರಲ್ಲಿ, ಟಿವಿಯಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸಮೇತ ಹಾಕಿದ್ದಾರೆ. ನಾನು ನಿಮಗೆ ವಿತ್ ರಿಪೋರ್ಟ್ ನಾನು ನಿಮಗೆ ತೋರಿಸ್ತೇನೆ. ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ what will be the energy level with mobile, without mobile. ಒಬ್ಬ ಮನುಷ್ಯ ಮೊಬೈಲ್ನ ಜೋಬಲ್ಲಿ ಇಟ್ಕೊಂಡಾಗ ಅವರ ಶಕ್ತಿ ಎಷ್ಟಿರ್ತದೆ, ಮೊಬೈಲ್ ಇದ್ದಾಗ, ಮೊಬೈಲ್ ಇಲ್ಲದಾಗ. ನೋಡಬೇಕಾ ಬೇಡವಾ? ಇನ್ನೊಂದು ನಿಮಿಷದಲ್ಲಿ ಈ ಒಂದು ಸೆಷನ್ ವೈಂಡ್ ಅಪ್ ಮಾಡ್ತಾನೆ. ಬೋರ್ ಆಗ್ತಾರೆ ಮೇಡಮ್?
ಇಲ್ಲ.
ಬೋರ್ ಆಗ್ತಾ ಇಲ್ಲ. ಓಕೆ, ಸಣ್ಣ ಒಂದು ಡೆಮೋ ತೋರಿಸ್ತಾನೆ. ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ ಅವರ ಶಕ್ತಿ ಎಷ್ಟಿರ್ತದೆ ಅಂತ ನಿಮ್ಮಲ್ಲೇ ನಾನು ತೋರಿಸ್ತೇನೆ. ನಿಮ್ಮಲ್ಲಿ ಯಾರಾದರೂ ಒಬ್ಬರು ಸ್ಟ್ರಾಂಗ್ ಆಗಿದ್ದವರು ಒಬ್ಬರು ಯಾರಾದರೂ ವ್ಯಾಲೆಂಟ್ರಿ ಆಗಿ ಬರ್ಬೋದಾ? ಎನಿವನ್? ನೀವು ಅವರವರಿಗೆ ಅಂತ ಹೇಳಬೇಡಿ, ಅವರವರೇ.
ಶರತ್ತು.
ಅಯ್ಯ, ಮೊಬೈಲ್ ಎಲ್ಲಿದೆ?
ಅಲ್ಲಿದೆ.
ತಗೊಂಬನ್ನಿ.
ಇದು ಹಾಸ್ಟೆಲ್ ಮಕ್ಕಳಿಗೆಲ್ಲ ಮಾಡಬೇಕು.
ನಮ್ಮದು ಇನ್ನೊಂದು ಟೀಮ್ ಇದೆ ಸರ್ ಮೇಡಮ್. ನಾವು BO ಒಂದು ಆಲ್ರೆಡಿ ಅಪ್ರೂವಲ್ ಬಂದಿದೆ.
ಕಾಲೇಜ್ ಮಕ್ಕಳಿಗೆ.
ಕಾಲೇಜು ಮತ್ತು ಸ್ಕೂಲ್ಗಳಿಗೆ ನಾವು ಅಲ್ಲಿ ಏನು ಮಾಡ್ತೇವೆ, 45 ನಿಮಿಷ ಸೆಷನ್ ಇದೆ ಲ್ಯಾಪ್ಟಾಪಲ್ಲಿ, 45 ಸ್ಲೈಡು ಯಾವ ಥರ ಡ್ಯಾಮೇಜ್ ಆಗ್ತದೆ ನಮ್ಮ ಪಾರ್ಟ್ಗಳು ನಾನು ನಿಮಗೆ ತೋರಿಸ್ತೇನೆ.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ಸು ವಿಡಿಯೋ, ಈ ಮೊಬೈಲಿಂದ ಸಿಗ್ನಲ್ ಯಾವ ಥರ ಬರ್ತದೆ, ನಮ್ಮ ಬಾಡಿಗೆ ಹೇಗೆ ಎಫೆಕ್ಟ್ ಆಗ್ತದೆ ಅಂತ 3 ವೀಡಿಯೋಸ್ ಇದೆ.
ಬಿಡಿ.
ಪ್ರಾಜೆಕ್ಟ್ ಇದ್ದರೆ ನಾನು ಹಾಕಿ ತೋರಿಸ್ತೇನೆ, ಯಾಕಂದರೆ ಅಷ್ಟು ಟೈಮ್ ನನ್ನ ಹತ್ರ ಇಲ್ಲ.
ಹೌದು.
45 ನಿಮಿಷ ಆಫೀಸಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ತಮ್ಮ ಹೆಸರು ಸರ್?
ಶರತ್ ಅಂತ.
ಆಯ್ತು, ಮೊಬೈಲ್ ಕೆಳಗಡೆ ಸ್ಮಾರ್ಟ್ ವಾಚಾ?
ಅಲ್ಲ, ನಾರ್ಮಲ್ ವಾಚ್.
ಸ್ಮಾರ್ಟ್ ವಾಚ್ ಆದರೆ ಮತ್ತೆ ಪುನಃ ನರ ಡ್ಯಾಮೇಜ್ ಆಗ್ತದೆ.
ರೇಡಿಯೇಷನ್
ಎಸ್, ರೇಡಿಯೇಷನ್. ಓಕೆ, ಈಗ ಶರತ್ ಸರ್ ಕೈಯಲ್ಲಿ ಯಾವುದೇ ಮೊಬೈಲ್ ಇಲ್ಲ, ಸ್ವಲ್ಪ ಹಿಂದೋಗಿ. ಶರತ್ ಸರ್ ಸ್ಟಿಫ್ ಆಗಿ ನಿಂತು ಎರಡು ಕೈನ ಗಟ್ಟಿ ಇಟ್ಕೊಳ್ಬೇಕು, ಬಿಗಿಯಾಗಿ ಬಲವಾಗಿ ಗಟ್ಟಿ ಇಟ್ಕೊಳ್ಬೇಕು. ಯಾವುದೇ ಕಾರಣಕ್ಕೆ ನೀವು ಕೈನ ಕೆಳಗೆ ಬಿಡಬಾರ್ದು. ಫುಲ್ ಪವರ್ ಕೈ ಮೇಲೆ ಹಾಕಬೇಕು. ಸ್ವಲ್ಪ ಮೇಲೆ ಇಟ್ಕೊಳ್ಳಿ, ಫುಲ್ ಪವರ್. ನಾನು ಕೈನಲ್ಲಿ ಇಟ್ಕೊಂಡಿದ್ದೆ ನೋಡಿ, ಈ ಭಾಗದಲ್ಲಿ ಇಟ್ಕೊಂಡಿದ್ದೇನೆ. ಫುಲ್ ಪವರ್ ಕೈ ಮೇಲೆ ಹಾಕಿ ಕೈನ ಗಟ್ಟಿ ಇಟ್ಕೊಳ್ಳಿ. ನಿಮ್ಮ ಶಕ್ತಿ ಎಷ್ಟಿದೆ ಕೈ ಮೇಲೆ ತೋರಿಸ್ಬೇಕು. ಫುಲ್ ಪವರ್ ಹಾಕಿ ಗಟ್ಟಿ ಇಟ್ಕೊಳ್ಬೇಕು. ರೆಡಿ? ಹೇಗಿತ್ತು? ಸ್ಟ್ರಾಂಗ್ ಆಗಿತ್ತಲ್ಲ? ಈಗ ಶರತ್ ಸರ್ ಈ ಒಂದು ಮೊಬೈಲು ಎಲ್ಲಿ ಇಟ್ಕೊಳ್ತೇನೆ? ನಾರ್ಮಲ್ ಆಗಿ ಇಟ್ಕೊಳ್ಳಿ. ಮಣಿಪಾಲ ಯೂನಿವರ್ಸಿಟಿ ಕೇಳಿದಿರಾ? Manipal University and WHO ಜಂಟಿಯಾಗಿ ಒಂದು ಸರ್ವೆ ಮಾಡಿದ್ರು. ಮೊಬೈಲ್ನ ಪ್ಯಾಂಟ್ ಪಾಕೆಟಲ್ಲಿ ಇಟ್ಕೊಂಡಾಗ ನಿಮ್ಮ ತೊಡೆಭಾಗದ ನರಗಳು ಯಾವ ಥರ ಡ್ಯಾಮೇಜ್ ಆಗ್ತದೆ ಅಂತ ಕಾಣಿಸ್ತಿದೆ. ರಕ್ತ ಹೆಚ್ಚು ಬರ್ತದೆ. ನೀವು ಮೊಬೈಲ್ನ ರೆಗ್ಯುಲರ್ ಆಗಿ ಇಟ್ಕೊಂಡಾಗ ಇದು ಮಾತ್ರ ಅಲ್ಲ,
ಮೇಲ್ಗಡೆ.
ವೆರಿ ಇಂಪಾರ್ಟೆಂಟ್. ಕಾಣಿಸ್ತಾ ಇದೆಯಾ ಇಲ್ಲಿ ಬ್ಲಡ್ ಕ್ಲಾಟ್ ಆಗಿದೆ ಕಾಣಿಸ್ತಾ ಇದೆಯಾ? ಇದು ಇಲ್ಲಿ ಇಟ್ಕೊಂಡಾಗ ಕಾಣಿಸ್ತಿದೆ ಅಲ್ವಾ? ಆ್ಯಂಡ್ ಈ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಹೆಚ್ಚಿನವರು ಯೂನಿಫಾರ್ಮ್ ಹಾಕಿದ ಮೇಲೆ ಟ್ರಾಫಿಕ್ ಪೊಲೀಸು, ಸಿವಿಲ್ ಪೊಲೀಸು ಹೆಚ್ಚಾಗಿ ಮೊಬೈಲಲ್ಲಿ ಇಟ್ಕೊಳ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ.
ಒಂದು ಬಟನ್ ತೆಗೆದುಬಿಟ್ಟು ಹೊಟ್ಟೆ ಒಳಗೆ ಇಟ್ಕೊಳ್ತಾರೆ.
ಹ್ಞೂ ಹ್ಞೂ.
ಅಬ್ಸರ್ವ್ ಮಾಡಿದ್ದೀರಾ? ಇದು ಕಾನ್ಸ್ಟೇಬಲ್, ಒಂದು ಮಣಿಪಾಲಲ್ಲಿ ಒಂದು ಕಾನ್ಸ್ಟೇಬಲ್ ಹೊಟ್ಟೆ ಭಾಗದಲ್ಲಿ ಮೊಬೈಲ್ನ ಇಟ್ಟು.
ಶೋ.
ಇದೊಂದು MRI scanning report with proof ನಿಮ್ಗೆ ತೋರಿಸ್ತಾ ಇರೋದು. ಕಾಣಿಸ್ತಾ ಇದೆಯಾ?
ಆ ಗ್ರೀನ್ ಕಲರಾ?
ಹಾಂ, ಇದು ನೋಡಿ, ಇದು ಡ್ಯಾಮೇಜ್ ಆಗಿದೆ,
ಹಾಂ.
ತೂತಾಗಿದೆ. ಆ್ಯಂಡ್ ಇನ್ನೊಂದು, ಮೊಬೈಲಲ್ಲಿ ಮಾತ್ರ ಮೊಬೈಲ್ ಬಿಸಿ ಆಗ್ತದೆ ಇಲ್ವಾ? ನೀರು ಬಿಸಿ ಆಗುವಾಗ ಏನಾಗ್ತದೆ? ನೀರು ಕುದಿ ಬರುತ್ತೆ, ರೈಟ್? ನಮ್ಮ ಬ್ರೈನು ತುಂಬ ಸ್ಮೂತಾಗಿ, ತುಂಬ ಹಾರ್ಡಾಗಿದೆ, ಬೆಣ್ಣೆ ಥರ, ಜೆಲ್ ಥರ ತುಂಬ ಸ್ಮೂತ್ ಆಗಿದೆ. ಈ ಕಾರಣಕ್ಕೆ ನೀವು ಮೊಬೈಲ್ನ ತಲೆ ಹತ್ರ ಇಟ್ಕೊಳ್ಬಾರ್ದು ಅಂತ ಮೊಬೈಲ್ ಕಂಪನಿಯವರು ಹೇಳೋದು. ನಿಮ್ಮ ಬ್ರೈನ್ ಯಾವ ಥರ ಡ್ಯಾಮೇಜ್ ಆಗ್ತಾ ಇರೋದು ಕಾಣಿಸ್ತಾ ಇದೆಯಾ? ಆ್ಯಂಡ್ ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲ್ನ ಟಚ್ಚೇ ಮಾಡ್ಬಾರ್ದು ಅಂತ ವೆರಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು, ಮೊಬೈಲ್ ಬ್ಲಾಸ್ಟ್ ಆಗೋದು ಕೇಳಿದ್ದೀರಾ? ಮೊಬೈಲ್ ಬ್ಲಾಸ್ಟ್ ಆಗೋದು ಕೇಳಿದ್ದೀರಾ? ಆ್ಯಂಡ್ ಮೊನ್ನೆ ಹುಬ್ಬಳ್ಳಿಲಿ ಒಂದು ಮಗು ಗೇಮ್ಸ್ ಆಡ್ತಾ ಆಡ್ತಾ 4 ಫಿಂಗರ್ ಬರ್ನ್ ಆಗಿತ್ತು. ಆ್ಯಂಡ್ ಮೊನ್ನೆ ತ್ರಿಶೂರಲ್ಲಿ ಒಂದು ಮಗು ಗೇಮ್ಸ್ ಆಡ್ತಾ ಆಡ್ತಾ ಬ್ಲಾಸ್ಟ್ ಆಗಿ ಕೈ ಕಟ್ಟಾಗಿದೆ, ಪ್ಲಸ್ ಮಗು ಡೆತ್ ಆಗಿದೆ. ವಿತ್ ಪೇಪರಲ್ಲಿ ಬಂದಿತ್ತು,
ಹೌದು, ಸ್ಫೋಟ ಮಾಡಿ.
ಪೇಪರಲ್ಲಿ ಬಂದಿದೆ, ಕಾಣಿಸ್ತಾ ಇದೆಯಾ? ಆ್ಯಂಡ್ ಇನ್ನೊಂದು, ಮೊಬೈಲ್ ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ ರೋಗಕ್ಕೆ ಆಹ್ವಾನ ಅಂತ WHO confirm ಮಾಡಿದ್ದಾರೆ. ಇದು ಪೇಪರಲ್ಲಿ ಬಂದಿದೆ. ಯಾಕಂದರೆ ಒಳ್ಳೆ ಕೆಲಸ, ಒಳ್ಳೆ ಸುದ್ದಿಯನ್ನು ನಾವು 90% ಜನ
ನಮ್ಮ
ಓದೋದಿಲ್ಲ, ಬೇಡದನ್ನೆಲ್ಲ ನಾವು ಓದ್ತೇವೆ, ಕರೆಕ್ಟಾ? ಆ್ಯಂಡ್ ಇನ್ನೊಂದು, ಮೊಬೈಲ್ ಬ್ಲಾಸ್ಟ್ ಆಗಿ ನೋಡಿ, ನಿಮಗೆ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ಯಾವುದು? Which brand highest radiation ಇರೋ ಮೊಬೈಲು? ನೀವು ಗೂಗಲ್ ಮಾಡೋದು ನಿಮಗೆ ಫಸ್ಟ್ ಬರೋದು MI, Redmi, Realme, Vivo, Oppo, Samsung, Motorola, Apple iPhone. ಇದರಲ್ಲಿ ನಿಮಗೆ ಹೈಯೆಸ್ಟ್ ರೇಡಿಯೇಷನ್. ಸರ್, ಮೊಬೈಲ್ ಯಾವುದು?
Realme.
Redmi highest radiation, Realme
Realme, Realme, Realme.
hello Hello, ಹಾಂ ಹಾಂ.
highest radiation. ಏನು ಸರ್? ಓಕೆ ಸರ್, ಈಗ ಶರತ್ ಸರ್ ಕೈಯಲ್ಲಿ ಮೊಬೈಲ್ ಇದೆಯಲ್ಲ, ಜೋಬಲ್ಲಿ ಇದೆಯಲ್ಲ sir? Okay, without mobile body ಆಗಿತ್ತು,
ನಾನು
ಸ್ಟ್ರಾಂಗ್ ಆಗಿತ್ತು.
ನಾನು ನೋಡಿ ಹೇಳ್ತೇನೆ, ನನಗೆ ಗೊತ್ತಿಲ್ಲ, ನೋಡಿ ಹೇಳ್ತೇನೆ.
ಈಗ ಮೊಬೈಲ್ ಬಾಡಿಗೆ ಟಚ್ ಆಗಿದೆ, ರೇಡಿಯೇಷನ್ ಬಾಡಿಗೆ ಎಫೆಕ್ಟ್ ಆಗಿದೆ ಇಲ್ವೋ? ಆಗಿರಬಹುದು. ಸೇಮ್ ಪವರ್ ಕೈನ ಗಟ್ಟಿಟ್ಕೊಳ್ಳಿ ಸರ್, ಫುಲ್ ಪವರ್ ಕೈ ಮೇಲೆ ಹಾಕಿ, ಕೈನ ಗಟ್ಟಿಟ್ಕೊಳ್ಳಿ. ರೆಡಿ? Same location.
ನಾನು ನೋಡಿ.
ನಾನು ಅವಾಗ ಎರಡು ಕೈ ಯೂಸ್ ಮಾಡಿದ್ದು, ಈಗ ನಾನು ಯೂಸ್ ಮಾಡೋದು ಒಂದು ಕೈ.
ಏನು ಯಾಕೋಸ್ಕರ ಅಂತೆ?
ನಾನು ಹೆಚ್ಚು ಪವರ್ ಹಾಕೋದಿಲ್ಲ, ನೋಡೋಣ ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂತ.
ಯಾಕೋಸ್ಕರ ಅದು?
ಫುಲ್ ಪವರ್ ಕೈ ಮೇಲೆ ಹಾಕಿ, ಕೈನ ಗಟ್ಟಿಟ್ಕೊಳ್ಳಿ.
ಯಾಕೋಸ್ಕರ?
ರೆಡಿ? ಫುಲ್ ಪವರ್ ಹಾಕಬೇಕು ಸರ್, ಗಟ್ಟಿಟ್ಕೊಳ್ಬೇಕು, ಗಟ್ಟಿಟ್ಕೊಳ್ಬೇಕು.
ಹಾಂ.
ಫುಲ್ ಪವರ್ ಕೈ ಮೇಲೆ ಹಾಕಿ,
ಅಲ್ಲ, ಇಲ್ಲ, ನಿರ್ಮಿತಿಯವರು ಮಾಡ್ತಾ ಇದ್ದಾರೆ.
ಮೊಬೈಲ್ ಕೆಳಗಿಡಿ,
ಅದಕ್ಕೆ ಮಾಡಿ ಫಸ್ಟಿಗೆ ಆಗಲಿಲ್ಲ, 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 ಆಗಲಿಲ್ಲ ನೋಡಿ.
ಫುಲ್ ಬ್ರೀತ್.